Prime Minister Modi is the boss.
In another A I, America and India.
जब मोदी जी दिवाली मनाते हैं, इसका मतलब वो कहते हैं, संदेश दे रहे हैं कि सेना का मैं परिवार का हिस्सा हूं।
पर्व वही होता है जहां परिवार होता है। जहां आप हैं वहीं मेरा त्योहार है।
आपके दिमाग में क्या मुद्दे रहने वाले हैं उस वक्त?
मोदी जी को वोट मोदी जी को वोट करना।
ನರೇಂದ್ರ ಮೋದಿ ಬೀಟ್ ಮಾಡೋದಿರಲಿ, ಮೀಟ್ ಮಾಡೋಕ್ಕೂ ಆಗಲ್ಲ. ನರೇಂದ್ರ ಮೋದಿಗಿರುವಂಥ ಜನಪ್ರಿಯತೆಯ ಹತ್ತಿರಕ್ಕೆ ಬರೋದು ಕೂಡ ಸಾಧ್ಯ ಇಲ್ಲ. ಅದು ಭಾರತದ ನಾಯಕರಿಗಿರಲಿ, ವಿಶ್ವದ ನಾಯಕರಿಗೂ ಕೂಡ ಅಸಾಧ್ಯವಾಗ್ತಾ ಇರುವಂಥ ವಿಷಯ ನರೇಂದ್ರ ಮೋದಿಯ ಜನಪ್ರಿಯತೆಯನ್ನ ಮೀಟ್ ಮಾಡೋದು. ಅಮೆರಿಕಾದ ಅಧ್ಯಕ್ಷ ಜೋ ಬೈಡನ್ಗಿರುವಂತಹ ಫಾಲೋಯಿಂಗ್ ಮೂವತ್ತೆಂಟು ಮಿಲಿಯನ್ ಅಷ್ಟೇ, ನರೇಂದ್ರ ಮೋದಿ ನೂರು ಮಿಲಿಯನ್. ಆ ಜನಪ್ರಿಯತೆಯನ್ನ ಕಂಪೇರ್ ಮಾಡೋದಕ್ಕಾದ್ರೂ ಆಗುತ್ತಾ? ಅಕ್ಕಪಕ್ಕದಲ್ಲಾದರೂ ಬರ್ತಾರಾ ಅಂದರೆ ಚಾನ್ಸೇ ಇಲ್ಲ. ಯಾವ justine truadue ಕೆನಡಾದ ಪ್ರಧಾನಿ ಭಾರತವನ್ನು ವಿರೋಧಿಸ್ತಾರೋ, ಯಾವ ಒಂದು ವರ್ಗದ ವೋಟ್ಗಾಗಿ ಭಾರತದ ಮೇಲೆ ಅಪವಾದಗಳ ಸುರಿಮಳೆ ಸುರಿಸಿದ್ರೋ, ಆರು ಮಿಲಿಯನ್ ಅಷ್ಟೇ. ಆರು ಮಿಲಿಯನ್ನಲ್ಲಿ ನೂರು ಮಿಲಿಯನ್ನಲ್ಲಿ ಅಸಾಧ್ಯವಾದಂಥ ಜನಪ್ರಿಯತೆ ನರೇಂದ್ರ ಮೋದಿಯದ್ದು. ಇನ್ನು georgia melony ಮೆಲೋಡಿ ಟೀಮ್ ಅಂತ ಅವರೇ ನಗನಗ್ತಾ ಸೆಲ್ಫಿ ಹಾಕೋತಾರೆ. ನರೇಂದ್ರ ಮೋದಿ ಸೆಲ್ಫಿಗಾಗಿ ವಿಶ್ವದ ನಾಯಕರು, ಬೇರೆ ಬೇರೆ ದೇಶಗಳ ಪ್ರಧಾನಮಂತ್ರಿಗಳು ಸೆಲ್ಫಿಗಾಗಿ ಕಾಯ್ತಾರೆ. ನರೇಂದ್ರ ಮೋದಿ ಕಂಡ್ರೆ ಒಂದು ಸೆಲ್ಫಿ ತಗೊಳ್ಳೋಣ ಅಂತಾರೆ. ಯಾಕಂದ್ರೆ ಅವರ ಜನಪ್ರಿಯತೆ ಆಗಿದೆ. ನೂರು ಮಿಲಿಯನ್ ಫಾಲೋವರ್ಸ್ ಅಂದ್ರೆ ತಮಾಷೆನಾ? ಅಮೆರಿಕಾದ ಮಾಜಿ ಅಧ್ಯಕ್ಷ barak obama ಮಾತ್ರ ಮತ್ತೊಬ್ಬ ರಾಜಕೀಯ ನಾಯಕ ನರೇಂದ್ರ ಮೋದಿಗಿಂತ ಹೆಚ್ಚು ಫಾಲೋಯಿಂಗ್ ಇರೋರು.
ಅದು ಆ ದಿನಗಳಲ್ಲಿ ಹತ್ತು ವರ್ಷ ಅಮೆರಿಕಾದ ಆಡಳಿತ, ಆ ಒಂದು ದೊಡ್ಡ ಏನು ಫಾಲೋಯಿಂಗ್ ಆ ಸಂದರ್ಭದಲ್ಲಿ ಬಂದಿದ್ದು. ಆದರೆ ಈಗ ನರೇಂದ್ರ ಮೋದಿ ಬರಾಕ್ ಒಬಾಮನನ್ನು ಬಹಳ ಬೇಗ ಬೀಟ್ ಮಾಡ್ತಾರೆ. ಜಗತ್ತಿನ ಅತ್ಯಂತ ಜನಪ್ರಿಯ ನಾಯಕ ಅಂತ ಯಾವಾಗ ಯಾವಾಗೆಲ್ಲ ಸಮೀಕ್ಷೆಗಳಾಗ್ತವೋ, ಸಮೀಕ್ಷೆಗಳಾದಾಗ ನರೇಂದ್ರ ಮೋದಿ ಹತ್ತಿರದಲ್ಲೂ ಕೂಡ ಯಾರೂ ಇರಲ್ಲ. Seventy seventy five percent rating ಇರುತ್ತೆ ನರೇಂದ್ರ ಮೋದಿ ಅವರಿಗೆ. ಬೇರೆಯವರು ಐವತ್ತರ ಹತ್ತತ್ರ ಬರ್ತಾರೆ. ಏಂಜಲಾ ಮಾರ್ಕೆಲ್ ಜರ್ಮನಿ, ಬೇರೆ ಬೇರೆ ದೇಶಗಳ America Joe Biden, Canada Justin Trudeau ಆಗ್ಬೋದು. ಹೀಗೆ ನರೇಂದ್ರ ಮೋದಿ ಹತ್ತಿರ ಬರೋಕೆ ಟ್ರೈ ಮಾಡ್ತಾರಷ್ಟೇ. ಅಂದರೆ ಮೋದಿ ಜನಪ್ರಿಯತೆ ಈ ಮಟ್ಟಿಗಿರೋದಕ್ಕೆ ಒಂದು ಕಾರಣ ಅಂದರೆ ನರೇಂದ್ರ ಮೋದಿ ಅವರ ಮಾತಿನ ಶೈಲಿ. ಅವರ ಮಾತಲ್ಲೊಂದು ಮ್ಯಾಜಿಕ್ ಇದೆ. ನರೇಂದ್ರ ಮೋದಿ ಮಾತಿಗಿಳಿದ್ರು ಅಂತ ಹೇಳಿದ್ರೆ ಇಡೀ ಆ ಒಂದು ಸಮೂಹವನ್ನೇ ತನ್ನತ್ತ ಸೆಳೆದುಕೊಂಡು ಬಿಡ್ತಾರೆ. ಯಾರೋ ಒಬ್ರು ಆ ಸಮೂಹದಲ್ಲಿ ಒಂದು ಪುಟ್ಟ ಮಗು ನರೇಂದ್ರ ಮೋದಿಗೋಸ್ಕರನೇ ಕೈ ಬೀಸ್ತಾ ಇದೆ ಅಂದ್ರೆ ಆ ಮಗುವನ್ನ ಗುರುತಿಸಿ ಮಾತಾಡ್ತಾರೆ. ಆ ಮಗು ಯಾವುದೋ ಒಂದು ಫೋಟೋನ ಹಿಡ್ಕೊಂಡು ನರೇಂದ್ರ ಮೋದಿಗೋಸ್ಕರ ಕಾಯ್ತಾ ಇದೆ ಅಂತ ಹೇಳಿದ್ರೆ ಆ ಫೋಟೋನ ಕೊಡಿ, ನಾನು ಅದಕ್ಕೆ ಆಟೋಗ್ರಾಫ್ ಹಾಕ್ಕೊಡ್ತೀನಿ, ಅವ್ರು ಅದಕ್ಕೊಂದು ಪತ್ರ ಬರೀತೀನಿ ಅಂತಾರೆ. ನರೇಂದ್ರ ಮೋದಿ ಮಾಡಿದಂತಹ ಕೆಲಸಗಳು ಅವರ ಜನಪ್ರಿಯತೆಗೆ ಕಾರಣ, ಬರೀ ಮಾತುಗಳು ಮಾತ್ರ ಅಲ್ಲ. ನರೇಂದ್ರ ಮೋದಿ ಬಗ್ಗೆ ರಿಟೈರ್ಡ್ ಆಫೀಸರ್ಗಳು ಮಾತಾಡ್ತಾರೆ, ರಿಟೈರ್ಡ್ ಆರ್ಮಿ ಚೀಫ್ಗಳು ಮಾತಾಡ್ತಾರೆ. ಯಾಕಂದ್ರೆ ಆರ್ಮಿಗೊಂದು ಒಂದು ಮಾರಲನ್ನು ತುಂಬಿದ್ದಾರೆ, ಒಂದು ನೈತಿಕತೆಯನ್ನು ಕೊಟ್ಟಿದ್ದಾರೆ. ಆರ್ಮಿಗೊಂದು ಶಕ್ತಿನ ತುಂಬಬೇಕಾಗಿರೋದು ಶಸ್ತ್ರಾಸ್ತ್ರಗಳನ್ನು ಕೊಡೋದು ಸೆಕೆಂಡ್ರಿ. ಆದರೆ ನೀವು ಧೈರ್ಯದಿಂದ ಎದುರಿಸಿ ನಾನು ನಿಮ್ಮ ಜೊತೆಗಿದ್ದೀನಿ ಅಂತ ನರೇಂದ್ರ ಮೋದಿ ಹೇಳ್ತಾರಲ್ಲ, ಹಾಗೇನೆ ಪ್ರತಿ ದೀಪಾವಳಿಯನ್ನು ನರೇಂದ್ರ ಮೋದಿ ಆಚರಿಸೋದು ಗಡಿಯಲ್ಲಿ ಹೋಗಿ ಸೈನಿಕರ ಜೊತೆ ಆಚರಣೆ ಮಾಡ್ತಾರೆ ನರೇಂದ್ರ ಮೋದಿ ಗಡಿಯಲ್ಲಿ. ಹಾಗಾಗಿ ಮೋದಿ ತುಂಬುವಂತಹ ಮಾನಸಿಕ ಸ್ಥೈರ್ಯ ಇದೆಯಲ್ಲ, ಅದು ಅವರನ್ನ ಇವತ್ತು ಜಗತ್ತಿನ ಶ್ರೇಷ್ಠ ನಾಯಕನನ್ನಾಗಿ ಮಾಡಿದೆ ಅಂದ್ರು ತಪ್ಪಲ್ಲ. ನರೇಂದ್ರ ಮೋದಿ ಲೋಕಸಭೆಯಲ್ಲಿ ಸದನದಲ್ಲಿ ನಿಂತ್ಕೊಂಡ್ರೆ ಬೌಂಡ್ರಿ ಸಿಕ್ಸರ್ಗಳನ್ನು ಹೇಗೆ ಬಾರಿಸ್ತಾರೆ ಅಂದ್ರೆ ವಿರೋಧ ಪಕ್ಷದವರು ಗಪ್ಚುಪ್ ಆಗ್ಬಿಡ್ಬೇಕು, ಸೈಲೆಂಟ್ ಆಗ್ಬಿಡ್ಬೇಕು. ಯಾವುದೇ ಒಂದು ವಿಧಾನಸಭೆ ಅಥವಾ ಲೋಕಸಭೆ ಅಂತ ಬಂದಾಗ ವಿರೋಧ ಪಕ್ಷದವರ ಅಬ್ಬರ ಜಾಸ್ತಿ ಇರುತ್ತೆ. ವಿರೋಧ ಪಕ್ಷದವರು ಕೌಂಟ್ರ್ಗಳ ಮೇಲೆ ಕೌಂಟ್ರನ್ನ ಕೊಟ್ಟು ಬಾಯಿ ಮುಚ್ಚಿಸ್ತಾರೆ. ಕಳೆದ ಬಾರಿ karnataka ವಿಧಾನಸಭೆಯನ್ನೇ ನೋಡಿದ್ರೆ ಇಲ್ಲಿ ಕೌಂಟ್ರ್ಗಳ ಮೇಲೆ ಕೌಂಟ್ರ್ಗಳನ್ನು ಕೊಟ್ಟು ಬಾಯಿ ಮುಚ್ಚಿಸ್ತಾ ಇದ್ರು ಬಸವರಾಜ ಬೊಮ್ಮಾಯಿ ಅವರು, ಹಾಗೆ ಆರ್ ಅಶೋಕ್ ಅವರು. ಸಿದ್ದರಾಮಯ್ಯ ಅಂತಹ ಒಬ್ಬ ಸ್ಟ್ರಾಂಗೆಸ್ಟ್ ಲೀಡರ್ಗೇನೆ ಕೌಂಟ್ರ್ಗಳನ್ನು ಕೊಡ್ತಾರೆ ಅಂತ ಹೇಳಿದ್ರೆ ಅದು ವಿರೋಧ ಪಕ್ಷಕ್ಕಿರುವಂಥ ತಾಕತ್ತು. ಆದರೆ ನರೇಂದ್ರ ಮೋದಿ ಎದುರು ಕೂತವ್ರು ಯಾರು ಕೂಡ ಮಾತಾಡೋಕ್ಕಾಗದಿರೋಷ್ಟು ಮಟ್ಟಿಗೆ ಸದನವನ್ನ ನಗೆಗಡಲಲ್ಲಿ ತೇಲಿಸ್ತಾ, ಮಾತುಗಳಲ್ಲಿ ಬೌಂಡ್ರಿ ಸಿಕ್ಸರ್ಗಳನ್ನು ಬಾರಿಸ್ತಾ ಸೆಂಚುರಿ ಹೊಡೆಯೋದು ನರೇಂದ್ರ ಮೋದಿ ಸ್ಟೈಲ್. ಹಾಗಾಗಿನೇ ಈಗ ಟ್ವಿಟರ್ ಫಾಲೋಯಿಂಗಲ್ಲಿ ಕೂಡ ನರೇಂದ್ರ ಮೋದಿ ಸೆಂಚುರಿ ಹೊಡೆದಿದ್ದಾರೆ.
ಯಾವ ಕ್ಷೇತ್ರಕ್ಕೆ ಹೋದರೂ ಕೂಡ ಮೋದಿಗೆ ಒಂದು ದೊಡ್ಡ ಸಪೋರ್ಟ್ ಸಿಗುತ್ತೆ, ಫಾಲೋಯಿಂಗ್ ಸಿಗುತ್ತೆ. ಇತ್ತೀಚೆಗೆ ಒಲಿಂಪಿಕ್ಗೆ ಭಾರತದ ಏನು ಸೈನಿಕರು ಹೋಗ್ತಾ ಇದ್ದಾರೆ, ಅವ್ರನ್ನೂ ಒಂಥರ ಸೈನಿಕರು ಅಂತಲೇ ಹೇಳ್ಬೋದು. ಅವರನ್ನು ಹುರಿದುಂಬಿಸಿದ ರೀತಿ ಆಗ್ಬೋದು, ಅವರನ್ನು ಆನ್ಲೈನ್ ಮೀಟಿಂಗ್ ತಗೊಂಡು ಎಲ್ಲರನ್ನೂ ಕೂಡ ಮಾತಾಡಿಸಿ ಅವ್ರಿಗೆ ಕಂಗ್ರ್ಯಾಚುಲೇಟ್ ಮಾಡಿ ಅವ್ರನ್ನ ಹುರಿದುಂಬಿಸಿದ್ದು, ನೀರಜ್ ಚೋಪ್ರಾ ಅವ್ರ ಜೊತೆ ಮಾತಾಡಿದ್ದು, ಎಲ್ಲರೂ ಕೂಡ ಅವ್ರನ್ನ ತಮ್ಮವರು ಅಂತ ಪರಿಗಣಿಸುವ ಮಟ್ಟಿಗೆ ನರೇಂದ್ರ ಮೋದಿ ಅವರ ಹತ್ತಿರ ಆಗ್ತಾರೆ. ನೀರಜ್ ಚೋಪ್ರಾ ಅವ್ರಿಗೆ ಕೇಳ್ತಾರೆ, ಎಲ್ಲಿ ನಿಮ್ಮ ಹರಿಯಾಣದ ನೀರಜ್ ನೀರಜ್ ಚೋಪ್ರಾ ಹರಿಯಾಣದವರು, ಭಾರತಕ್ಕೆ ಒಲಿಂಪಿಕ್ಕಲ್ಲಿ ಗೋಲ್ಡನ್ನು ತಂದುಕೊಟ್ಟವರು, ಎಲ್ಲಿ ನಿಮ್ಮ ತಾಯಿ ಕೈಯಿಂದ ಮಾಡಿದಂಥ ಹರಿಯಾಣದ ಒಂದು ಸ್ವೀಟ್ ಹೆಸರು ಹೇಳ್ತಾರೆ, ಸೊ ಅದು ಎಲ್ಲಿ ನಂಗೆ ಕೊಡಲೇ ಇಲ್ಲ ಅಂತ. ಅಂದರೆ ಯಾರನ್ನೇ ಆಗಲಿ ತನ್ನವ್ರನ್ನ ಮಾಡ್ಕೊಳ್ಳುವಂಥ ನರೇಂದ್ರ ಮೋದಿ ಆ ಶೈಲಿ ಇದೆಯಲ್ಲ, ಎಂಥವ್ರನ್ನೂ ಕೂಡ ಅಟ್ರಾಕ್ಟ್ ಮಾಡುತ್ತೆ. ಇನ್ನು ಅಮೆರಿಕಾದ ಸೆನೆಟಲ್ಲಿ ಆಹ್ವಾನ ತಗೊಂಡು ಎರಡೆರಡು ಬಾರಿ ಭಾಷಣ ಮಾಡಿದಾಗ ಪ್ರತಿ ಭಾಷಣದಲ್ಲೂ ಕೂಡ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಮೂವತ್ತು ಮೂವತ್ತು ಬಾರಿ ಇಡೀ ಸೆನೆಟ್ ಸದಸ್ಯರೆಲ್ಲ ಎದ್ದು ನಿಂತು ಚಪ್ಪಾಳೆ ಹೊಡೆಯೋ ಹಾಗೆ ಮಾಡಿದ್ದು ನರೇಂದ್ರ ಮೋದಿ. ನರೇಂದ್ರ ಮೋದಿ ಭಾಷಣ ಮಾಡ್ತಾ ಇದ್ರೆ ಅಲ್ಲಿ ಎ ಐ ಅನ್ನುವಂಥ ಒಂದು ಪದ ತರ್ತಾರೆ. ಅಂದರೆ ಎ ಐ ಇವತ್ತು ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿದೆ, ತುಂಬ ಡೆವಲಪ್ ಆಗ್ತಾ ಇದೆ, ಇದು ಫ್ಯೂಚರ್ ಟೆಕ್ನಾಲಜಿ. ಆದರೆ ಇನ್ನೊಂದು ಎ ಐ ಕೂಡ ಇದೆ, ಅಮೆರಿಕಾ ಇಂಡಿಯಾ ಅನ್ನೋದು. ಅದು ಕೂಡ ಫ್ಯೂಚರಲ್ಲಿ ತುಂಬ ಡೆವಲಪ್ ಆಗ್ತಾ ಇದೆ, ಈಗ ಡೆವಲಪ್ ಆಗಿದೆ, ಇದು ಕೂಡ ಎ ಐ ಥರನೇ ಬೆಳಿಬೇಕು, ಬೆಳೀತಾ ಇದೆ ಅಂತ ಹೇಳ್ತಾರೆ. ಅಂದರೆ ಮಾತಿನ ಕಲೆ, ಎಲ್ಲರನ್ನೂ ಕೂಡ ತನ್ನತ್ತ ಸೆಳೆದುಕೊಳ್ಳುವಂಥ ಮಾತಿನ ಕಲೆ ಜೊತೆಗೆ ತಾನು ಮಾಡಿದ ಕೆಲಸಗಳನ್ನು ಕೂಡ ಅಲ್ಲೇ ಪ್ರೆಸೆಂಟ್ ಮಾಡ್ತಾರೆ. ಲೋಕಸಭೆ ಆಗಲಿ ಯಾವುದೇ ವೇದಿಕೆ ಆಗಲಿ ನಿಂತ್ಕೊಂಡು ದಾಖಲೆಗಳು, ಡೇಟಾಗಳನ್ನು ಇಟ್ಕೊಂಡೇನೆ ಮಾತಾಡ್ತಾರೆ. ಈ ದೇಶದಲ್ಲಿ ಬಡತನವನ್ನು ಎಷ್ಟು ಕಡಿಮೆ ಮಾಡಿದ್ದೀವಿ ನಾವು, ಈ ದೇಶದಲ್ಲಿ ಯಾವ್ಯಾವ ರೀತಿಯ ಅಭಿವೃದ್ಧಿ ಯೋಜನೆಗಳನ್ನು ತಂದಿದ್ದೀವಿ, ಯಾವ್ಯಾವ ರೀತಿ ಮಹಿಳೆಯರಿಗೆ ನಾವು ಬೆನಿಫಿಟ್ ಮಾಡಿದ್ದೀವಿ, ಯಾವ್ಯಾವ ರೀತಿ ಯುವಕರಿಗೆ ಯೋಜನೆಗಳನ್ನು ಕೊಟ್ಟಿದ್ದೀವಿ, ಯಾವ್ಯಾವ ರೀತಿ ರೈತರಿಗೆ ಯೋಜನೆಗಳನ್ನು ಕೊಟ್ಟಿದ್ದೀವಿ. ಈ ಗ್ಯಾನ್ ಅನ್ನುವಂಥದ್ದೇನು ನರೇಂದ್ರ ಮೋದಿ ಕಾನ್ಸೆಪ್ಟನ್ನು ತಂದರು ಅಂದರೆ ಈ ಗರೀಬ್, ಯೂತ್, ಆಮೇಲೆ ನಾರಿ, ಈ ನಾಲ್ಕು ವರ್ಗಕ್ಕೆ, ಆ ನಾಲ್ಕು ವರ್ಗಕ್ಕೆ ತಂದಂಥ ಯೋಜನೆಗಳನ್ನು ತಾನು ಪ್ರೆಸೆಂಟ್ ಮಾಡಿದಂಥ ರೀತಿ ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿತ್ತು. ನಾವಿಲ್ಲಿ ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷ ಆಡಳಿತ ಮಾಡಿದರು, ಅವರು ಕೂಡ ತುಂಬ ಏನು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಆದರೆ ಅವರು ಯಾಕೆ ಈ ರೀತಿ ನರೇಂದ್ರ ಮೋದಿ ರೀತಿಯ ಒಂದು ಜನಪ್ರಿಯತೆ ಗಳಿಸಲಿಲ್ಲ ಅಂದರೆ, ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಆಗಿರುವಂತಹ ಹಗರಣಗಳ ಬಗ್ಗೆ ಬಿಡಿ, ಅದರ ಬಗ್ಗೆ ಹೇಳೋ ಕೊಟ್ಟರೆ ಅದು ಹತ್ತು ಎಪಿಸೋಡ್ ಆಗುತ್ತೆ. ಆ ನರ ಮನಮೋಹನ್ ಸಿಂಗ್ ಇದಾರಲ್ಲ, ಅವರ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ನಿಜಕ್ಕೂ ಒಳ್ಳೆಯ ಎಕನಾಮಿಸ್ಟ್, ಆರ್ಥಿಕ ತಜ್ಞ ಆಗಿರ್ಬೋದು. ಆದರೆ ಒಬ್ಬ ಪ್ರಧಾನಿಯಾಗಿ ಇಡೀ ಸರ್ಕಾರವನ್ನು, ಕ್ಯಾಬಿನೆಟನ್ನು ಕಂಟ್ರೋಲ್ ಮಾಡುವಲ್ಲಿ ಎಡವುತ್ತಾ ಇದ್ರು. ಅಲ್ಲಿ ಒಬ್ಬ ಎ ರಾಜ ಅಂತ ಮಂತ್ರಿ, ಯಾರಿಗೆ ಟೆಲಿಕಾಂ ಗುತ್ತಿಗೆಯನ್ನು ಕೊಡಬೇಕು ಅನ್ನುವಂಥ ಪ್ರಶ್ನೆ ಬಂದಾಗ ಟೂ ಜಿ ಹಗರಣ ಆಯ್ತಲ್ಲ, ಆ ಹಗರಣದಲ್ಲಿ ಯಾರಿಗೆ ಗುತ್ತಿಗೆ ಇವ್ರಿಗೆ ಕೊಡಬೇಡಿ ಅಂತ ಹೇಳಿದ್ರೆ ಅವ್ರಿಗೆ ಕೊಡ ಇಲ್ಲ, ನಾವು ಪ್ರಧಾನಮಂತ್ರಿ ಮಾತನ್ನು ಮೀರಬಾರ್ದು ಅನ್ನೋ ಯಾವುದೂ ಒಂದು ಏನು ಕಟ್ಟುಪಾಡಿಗೆ ಒಳಪಡದೇನೆ ತಾನು ಅಂದ್ಕೊಂಡವ್ರಿಗೇನೆ ಗುತ್ತಿಗೆ ಕೊಟ್ಟು ಅವರಿಂದ ಕಿಕ್ ಬ್ಯಾಕ್ ಮಾಡಿಸ್ಕೊಂಡು ಲಂಚ ತಗೊಂಡು ಈ ರೀತಿ ಲಕ್ಷಾಂತರ ಕೋಟಿ ಲೂಟಿ ಹೊಡೆದಂಥವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗಿರಲಿಲ್ಲ ಯಾವ ಮನಮೋಹನ್ ಸಿಂಗ್ ಇದ್ರಲ್ಲ ಅವರಿಗೆ. ಯಾಕೆ ನರೇಂದ್ರ ಮೋದಿ ಅಷ್ಟು ಜನಪ್ರಿಯತೆ ಪಡ್ಕೋತಾರೆ ಅಂದರೆ ತನ್ನ ಕ್ಯಾಬಿನೆಟ್ ಮೇಲೆ ಕಂಟ್ರೋಲ್ ಅಷ್ಟಿದೆ. ಕೇವಲ ನರೇಂದ್ರ ಮೋದಿ ಮಾತು ಚೆನ್ನಾಗಿ ಆಡ್ತಾರೆ ಅಂದ ಕೂಡಲೇ ಜನಪ್ರಿಯ ಅಂತಲ್ಲ, ಆದರೆ ಅವರ ಕ್ಯಾಬಿನೆಟ್ ಮೇಲಿರುವಂಥ ಕಂಟ್ರೋಲ್, ಅವರ ಯೋಜನೆಗಳನ್ನು ಅವ್ರ ಜನರ ಮುಂದೆ ಇಡುವಂಥದ್ದು, ಅದು ಎಲ್ಲ ಯೋಜನೆಗಳಿಂದ ಆಗಿರುವಂಥ ಏನು ಬೆನಿಫಿಟ್ಗಳನ್ನು ಕೂಡ ಹೇಳ್ತಾರೆ. ನಾವು ಇಷ್ಟು ನಲ್ ಸೆ ಜಲ್ ಮಾಡಿದ್ದೀವಿ ಅಂದರೆ ಇಷ್ಟು ಮನೆ ಮನೆಗೆ ನೀರನ್ನು ಟ್ಯಾಪ್ ಮೂಲಕ ನೀರನ್ನು ತಲುಪಿಸುವ ಕೆಲಸ ಮಾಡಿದ್ದೀವಿ, ಇಷ್ಟು ಮನೆ ಮನೆಗಳಿಗೆ ಶೌಚಾಲಯ ಆಗಿದೆ, ಸ್ವಚ್ಛ ಭಾರತ್ ಇಷ್ಟು ಕೆಲಸ ಮಾಡಿದೆ, ಇಷ್ಟು ಜನಧನ್ ಅಕೌಂಟ್ಗಳು ಓಪನ್ ಆಗಿದೆ, ಇಷ್ಟು ಮುದ್ರಾ ಯೋಜನೆಯಿಂದ ಲಾಭ ತಗೊಂಡಿದ್ದಾರೆ, ಪ್ರತಿಯೊಂದನ್ನು ಕೂಡ ಜನರ ಮುಂದೆ ಪ್ರೆಸೆಂಟ್ ಮಾಡ್ತಾರೆ. ಅಷ್ಟು ಅದ್ಭುತವಾಗಿ ವಿಚಾರಗಳನ್ನು ಇಡ್ತಾರೆ. ಕೇವಲ ಕೆಲಸ ಮಾಡೋದು ಮುಖ್ಯ ಅಲ್ಲ. ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಕೂಡ ಕೆಲಸ ಮಾಡಿದ್ರು, ಆದರೆ ತಾನು ಕೆಲಸ ಮಾಡಿದ್ದನ್ನ ಜನರ ಮುಂದೆ ಪ್ರೆಸೆಂಟ್ ಮಾಡೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಯಾಕೆಂದ್ರೆ ಇದು ಸೋಷಿಯಲ್ ಮೀಡಿಯಾ ಜಮಾನ, ಹಾಗೇನೆ ಮಾಧ್ಯಮಗಳು ಎಲ್ಲ ಎಲ್ಲ ಕಡೆ ಕ್ಯಾಮ್ರಾ ಇಟ್ಕೊಂಡು ಕಾದಿರ್ತವೆ. ನರೇಂದ್ರ ಮೋದಿ ಜನಪ್ರಿಯತೆ ಹೋದಲ್ಲೆಲ್ಲ ಹೆಚ್ಚುತ್ತಾ ಇದೆ. ಆಸ್ಟ್ರೇಲಿಯಾದ ಪ್ರಧಾನಿ ಮೋದಿ is the boss ಅಂತ ಕರೀತಾರೆ ಅಂದರೆ, ಹಾಗೇನೆ ಎಲ್ಲ ರಾಷ್ಟ್ರಗಳ ನಾಯಕರ ನಡುವೆ ಮೋದಿಗೆ ಸೆಂಟ್ರ್ ಸ್ಟೇಜ್ ಸಿಗುತ್ತೆ ಅಂತ ಹೇಳಿದ್ರೆ ಅಲ್ಲೇ ಮೋದಿ ಶತಕ ಹೊಡೆದಿರೋದು. ಜನಪ್ರಿಯತೆಯಲ್ಲಿ ಮೋದಿ ನಂಬರ್ ಒನ್, ಮೋದಿ ಸರಿಸಾಟಿ ಯಾರೂ ಇಲ್ಲ. ಸದ್ಯ ಇರುವಂಥದ್ದು ಏನು ಅಮೆರಿಕಾದ ಅಧ್ಯಕ್ಷ barak obama, ಮಾಜಿ ಅಧ್ಯಕ್ಷ barak obama ಏನಿದ್ರು ಅವರಿರುವಂಥದ್ದು ಏನು ಸದ್ಯ ಅವರಿನ್ನೂ ಏನು ರಾಜಕೀಯವಾಗಿ ಚಾಲ್ತಿಯಲ್ಲಿಲ್ಲ, ಅವ್ರು ರಾಜಕೀಯವನ್ನು ಬಿಟ್ಟು ದೂರ ಇದ್ದಾರೆ. ಇಂಡಿಯಾ ಥರ ಸಾಯೋವರೆಗೂ ರಾಜಕೀಯ ಮಾಡೋದಿಲ್ಲ ಅಮೆರಿಕಾದಲ್ಲಿ. ಆದರೆ ಎಲಾನ್ ಮಸ್ಕ್ ನಂತರ barak obama ಅಂದರೆ ಎಕ್ಸ್ ಖಾತೆಯಲ್ಲಿ ಅತ್ಯಂತ ಹೆಚ್ಚು ಫಾಲೋಯಿಂಗ್ ಹೊಂದಿರೋರು, ಆಮೇಲೆ ಕ್ರಿಸ್ಟಿಯಾನೋ ರೊನಾಲ್ಡೋ, ಆಮೇಲೆ ಜಸ್ಟಿನ್ ಬೈಬರ್, ಆಮೇಲೆ ರಿಹಾನಾ, ಆಮೇಲೆ ಕ್ಯಾಟಿ ಪೆರ್ರಿ, ಆಮೇಲೆ ನರೇಂದ್ರ ಮೋದಿ ಏಳನೇ ಸ್ಥಾನದಲ್ಲಿದ್ದಾರೆ. ಇವರ ನಂತರ ಬರ್ತಾರೆ ಟೇಲರ್ ಸ್ವಿಫ್ಟ್ ಆಗ್ಬೋದು, ಡೊನಾಲ್ಡ್ ಟ್ರಂಪ್ ಆಗ್ಬೋದು, ಲೇಡಿ ಗಾಗಾ ಆಗ್ಬೋದು. ವರ್ಲ್ಡ್ ಸೆಲೆಬ್ರಿಟಿಗಳ ಲಿಸ್ಟ್ನಲ್ಲಿ ನರೇಂದ್ರ ಮೋದಿ ಸೆವೆನ್ನಲ್ಲಿದ್ದರೆ ರಾಜಕೀಯ ನಾಯಕರಲ್ಲಿ, ಅದು ಸದ್ಯ ಚಾಲ್ತಿಯಲ್ಲಿರುವಂಥ ರಾಜಕೀಯ ನಾಯಕರಲ್ಲಿ ಮೋದಿ ನಂಬರ್ ಒನ್ ಆಗಿರ್ತಾರೆ. ಹಾಗಾಗಿ ಮೋದಿಗೆ ಸರಿಸಾಟಿಯೇ ಇಲ್ಲ ಜನಪ್ರಿಯತೆಯಲ್ಲಿ ಅಂತ ಹೇಳ್ಬೋದು. ನರೇಂದ್ರ ಮೋದಿ ಯಾಕೆ ಜಗತ್ತಿನ ಜನಪ್ರಿಯ ನಾಯಕ ಅಂತ ಹೇಳಿದರೆ ಅದನ್ನು ಎಕ್ಸ್ ಖಾತೆ ಹೇಳ್ತಾ ಇದೆ. ನೂರು ಮಿಲಿಯನ್, ಹತ್ತು ಕೋಟಿ ಫಾಲೋವರ್ಸ್ ನರೇಂದ್ರ ಮೋದಿಗೆ ಆಗಿದ್ದಾರೆ. ಆ ಒಂದು ಸಂಭ್ರಮವನ್ನು ನರೇಂದ್ರ ಮೋದಿ ಕೂಡ ಸಂಭ್ರಮಿಸ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಅನ್ಸುತ್ತೆ.